ನಿಮ್ಮ ಮಗ ಅಥವಾ ಮಗಳು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಿಲುಕಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಾ, ನಿಮಗೂ ತೊಂದರೆಯನ್ನು ಕೊಡುತ್ತಾ, ನೀವು ಹೇಳಿದ ಮಾತುಗಳನ್ನು ಕೇಳದೆ ನಿಮ್ಮನ್ನು ತಿರಸ್ಕರಿಸುತ್ತಾ, ಪ್ರೀತಿಸಿದವರೇ ಮುಖ್ಯ ಎನ್ನುತ್ತಾ ಅವರ ಜೊತೆಗೆ ಓಡಾಡುತ್ತಿದ್ದರೆ, ಮನೆಯ ಮಾನ ಮರ್ಯಾದೆ ಕಳೆಯುತ್ತಿದ್ದರೆ, ಪ್ರೀತಿಸಿದವನನ್ನು ಮದುವೆಯಾಗಬೇಕೆಂದು ಹಠ ಹಿಡಿಯುತ್ತಿದ್ದರೆ, ಆ ಮದುವೆ ನಿಮಗೆ ಒಪ್ಪಿಗೆ ಇಲ್ಲದಿದ್ದರೆ ನಾವು ಈ ತಂತ್ರನ ಹೇಳ್ಕೊಡ್ತೀವಿ, ಅದನ್ನು ಮಾಡುತ್ತಾ ಬನ್ನಿ ಸಾಕು. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇಲ್ಲದೆಯೇ ಆ ತಂತ್ರ ಯಶಸ್ವಿಯಾಗಿ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳುವಂತೆ ಆಗುತ್ತದೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು ಎಲ್ಲ ಮಾಹಿತಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಜೊತೆಗೆ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಿ ಯಾರು ಪ್ರತಿನಿತ್ಯ ಪೂಜೆ ಮಾಡುತ್ತಾರೋ ಅವರ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಇನ್ನು ನಿಮ್ಮ ಮಗ ಅಥವಾ ಮಗಳು ಪ್ರೀತಿಸಿದವರನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡಿದಿದ್ರೆ, ಆ ಮದುವೆ ನಿಮಗಿಷ್ಟ ಇಲ್ಲ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ಮೊದಲು ಅವರನ್ನು ತಡೆಯಬೇಡಿ. ಯಾಕೆಂದರೆ ಮದುವೆಯಾಗುವುದು ಜೀವನದಲ್ಲಿ ಒಂದು ಬಾರಿ ಅಷ್ಟೇ. ಇಷ್ಟಪಟ್ಟ ವ್ಯಕ್ತಿಯೊಡನೆ ಮದುವೆಯಾಗುವುದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಮೋಸ ಮಾಡುವ ವ್ಯಕ್ತಿಯೊಡನೆ ಮದುವೆಯಾಗುತ್ತಿದ್ದರೆ ಮಾತ್ರ ಅದನ್ನು ತಡೆದು ನಿಮ್ಮ ಮಕ್ಕಳು ನೀವು ಹೇಳಿದ ಹಾಗೆ ಕೇಳುವಂತೆ ಮಾಡಲು ಈ ಸರಳ ಉಪಾಯವನ್ನು ಮಾಡಿ. ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ನಕ್ಷತ್ರಾಕಾರವನ್ನು ರಚನೆ ಮಾಡಬೇಕು. ಅದು ಹೇಗೆ ಅಂದರೆ ತ್ರಿಕೋನಾಕಾರ ತ್ರಿಭುಜ, ಅದನ್ನು ಒಂದು ಸ್ಟ್ರೈಟಾಗಿ ಬರೀಬೇಕು. ಅದರ ಕೆಳಗೆ ಒಂದು ಮೇಲ್ಮುಖವಾಗಿ ಬರೆದ್ರೆ ಒಂದು ಕೆಳಮುಖವಾಗಿ ಬರೆಯಬೇಕು. ಈ ರೀತಿ ಬರೆಯೋದ್ರಿಂದ ನಕ್ಷತ್ರಾಕಾರ ರಚನೆಯಾಗುತ್ತೆ. ಅದರ ಮಧ್ಯಭಾಗದಲ್ಲಿ ನಿಮ್ಮ ಮಗ ಅಥವಾ ಮಗಳು ಯಾವ ಹುಡುಗ ಅಥವಾ ಹುಡುಗಿಯನ್ನು ಇಷ್ಟಪಡ್ತಿರ್ತಾನೆ, ನಕ್ಷತ್ರದ ಮಧ್ಯಭಾಗದಲ್ಲಿ ಅವರ ಹೆಸರನ್ನು ಬರೆದುಕೊಳ್ಳಬೇಕು. ಈಗ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ನಿಮಗಿರುವ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಆ ಪೇಪರ್ ಮೇಲೆ ಬರೆದಿರ್ತಿರಲ್ಲ, ಅದನ್ನು ದೀಪಕ್ಕೆ ಹಚ್ಚಿ ಸುಟ್ಟು ಹಾಕಬೇಕು. ಈ ರೀತಿ ಮಾಡುವುದರಿಂದ ಅಷ್ಟ ದಿಗ್ಬಂಧನವಾಗುತ್ತದೆ. ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಅವರು ಇಷ್ಟಪಟ್ಟ ಸ್ತ್ರೀಯರೊಂದಿಗೆ ಅಥವಾ ಪುರುಷರೊಂದಿಗೆ ಹೋಗುವುದನ್ನು ನಿಲ್ಲಿಸುತ್ತಾರೆ. ಇದನ್ನು ಮಾಡಲು ಕೆಲವು ಮಾರ್ಗವನ್ನು ಅನುಸರಿಸಬೇಕು. ಅಂತಹ ಮಾರ್ಗದರ್ಶನ ನೀಡುವವರೇ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಯವರು. ಅವರಿಗೆ ಒಂದು ಕರೆ ಮಾಡಿ ಸಾಕು, ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಗೌಪ್ಯವಾಗಿ ಪರಿಹಾರ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.